Hi guys, welcome back to Chandrakala vlogs. ಇವತ್ತಿನ ದಿನ ದೇವರ ಪೂಜೆ ಮಾಡುವಾಗ ಏನೇನು ನಿಯಮಗಳನ್ನು ಪಾಲನೆ ಮಾಡಬೇಕು, ಹಾಗೆ ಏನನ್ನು ಮಾಡಬಾರ್ದು ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾಕೆ ನಾವು ಮನೆಯಲ್ಲಿ ಪೂಜೆಯನ್ನು ಮಾಡ್ತೀವಿ? ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಅನ್ನೋದು ಆಗಬೇಕು, ಹಾಗೆ ನಮ್ಮ ಮನೆಯಲ್ಲಿ ದೈವಿ ಕಳೆ ಹೆಚ್ಚಾಗಬೇಕು ಅನ್ನೋ ಒಂದು ಕಾರಣಕ್ಕೆ ನಾವು ಪೂಜೆಯನ್ನು ಮಾಡ್ತೀವಿ. ಆ ಪೂಜೆಯನ್ನು ಮಾಡಬೇಕಾದ್ರೆ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು ಅನ್ನೋದು ತುಂಬ ಜನಕ್ಕೆ ಗೊತ್ತಿರಲ್ಲ. ಆದರೆ ಅದು ತಿಳ್ಕೊಂಡು ಮಾಡೋದ್ರಿಂದ ಅದರಲ್ಲಿರುವಂಥ ಶಕ್ತಿ ಇನ್ನೂ ಹೆಚ್ಚಾಗತ್ತೆ ಅನ್ನೋದು ನನ್ನ ಭಾವನೆ. ತಿಳಿತಾ ಹೋಗೋಣ. ನಾವು ಯಾವಾಗಲೂ ಅಷ್ಟೇ ದೇವರ ದೀಪವನ್ನು ಹಚ್ಚಬೇಕಾದ್ರೆ ತಲೆಗೆ ಸ್ನಾನ ಮಾಡಿಯೇ ದೇವರ ದೀಪವನ್ನು ಹಚ್ಚಬೇಕು. ಇನ್ನು ಹಾಸ್ ಮಲಗೋ ಹಾಸಿಗೆಯನ್ನು ಮುಟ್ಟಿ ನಾವು ದೇವರ ಮನೆಗೆ ಹೋಗಬಾರ್ದು. ಹಾಗೆ ನಾವು ಕುಳಿತುಕೊಳ್ಳುವಂಥ ಸೋಫಾನೂ ಅಷ್ಟೇ, ನಾವು ಅದನ್ನು ಮುಟ್ಟಿ ದೇವರ ಮನೆಗೆ ಹೋಗಬಾರ್ದು. ಯಾಕೆ ಅಂದರೆ ಮಡಿ ಮೈಲಿಗೆ ಅನ್ನೋದು ಇರುತ್ತೆ. ಇನ್ನು ನಾವು ಪೂಜೆಯನ್ನು ಮಾಡಬೇಕಾದ್ರೆ ಸುಖಾಸನದಲ್ಲೇ ಕೂತು ಪೂಜೆಯನ್ನು ಆರಂಭ ಮಾಡಬೇಕು. ಪೂಜೆಯನ್ನು ಆರಂಭ ಮಾಡಿದ ಮೇಲೆ ಹಾಗಾಗಿ ಎದ್ದು ಹೋಗಬಾರ್ದು, ಮಧ್ಯದಲ್ಲಿ ಎದ್ದು ಎದೊಳ್ಬಾರ್ದು. ಏನು ಪೂಜೆಯನ್ನು ಮಾಡ್ತಿರೋ ಅದು ಕಂಪ್ಲೀಟ್ ಆಗೋವರೆಗೂ ಪೂಜೆಯನ್ನು ಮುಗಿಸೇ ಆಮೇಲೆ ಮೇಲೆ ಹೇಳಬೇಕು. ಇನ್ನು ನಾವು ದೇವರಿಗೆ ಏನಾದರೂ ಒಂದು ಅರ್ಪಣೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಬರಿಗೈಯಲ್ಲಿ ಅರ್ಪಣೆಯನ್ನು ಮಾಡಬಾರ್ದು. ನಾವೇನೇ ಒಂದು ದೇವರ ಫೋಟೋಗೆ ಹೂವನ್ನು ಅಥವಾ ಬೇರೆ ಏನೋ ಒಂದು ಅರ್ಪಣೆ ಮಾಡ್ತಾ ಇದ್ದೀವಿ ಅಂದಮೇಲೆ ಅದಕ್ಕೆ ಆದಂಥ ಒಂದು ಪ್ರೊಸೀಜರ್ ಇರುತ್ತೆ. ಒಂದು ತಟ್ಟೆಯಲ್ಲಿ ಇಟ್ಟು ದೇವರಿಗೆ ನಾವು ಹೂವನ್ನು ಅರ್ಪಣೆ ಮಾಡಬೇಕು. ಇನ್ನು ಒಂದು ದೀಪದಿಂದ ಮತ್ತೊಂದು ದೀಪವನ್ನು ಹಚ್ಚಬಾರ್ದು. ನಾವು ಏನು ಮೊದಲು ದೀಪವನ್ನು ಹಚ್ಚೋದಕ್ಕೆ ಹೋಗ್ತೀವೋ ಅದೇ ರೀತಿಯಲ್ಲೇ ಮಿಕ್ಕೆಲ್ಲ ದೀಪಗಳನ್ನು ಹಚ್ತಾ ಹೋಗಬೇಕು. ಒಂದು ದೀಪವನ್ನು ಅಂಟಿಸಿ ಆ ದೀಪದಿಂದ ಮತ್ತೊಂದು ದೀಪವನ್ನು ಹಚ್ಚಬಾರ್ದು. ಇನ್ನು ಲಕ್ಷ್ಮೀ, ಗಣಪತಿ, ಸರಸ್ವತಿ ಇರುವಂಥ ಫೋಟೋವನ್ನು, ದೇವತೆಗಳು ನಿಂತಿರುವಂಥ ಫೋಟೋವನ್ನು ಮನೆಯಲ್ಲಿ ಹಾಕಬಾರ್ದು. ಆ ಲಕ್ಷ್ಮಿ ಚಂಚಲೆಯಾಗಿರೋದ್ರಿಂದ ನಮಗೆ ಒಲಿಯೋದಿಲ್ಲ ಅನ್ನೋ ಒಂದು ಪ್ರತೀತಿಯೂ ಇದೆ. ಇನ್ನು ದೇವರ ಸಾಮಗ್ರಿಗಳನ್ನು ಅಷ್ಟೇ ಮಲಗುವಂಥ ಹಾಸಿಗೆ ಮೇಲೆ, ನಾವು ಕೂತ್ಕೊಳ್ಳುವಂಥ ಸೋಫಾ ಮೇಲೆ ಇಡಬಾರ್ದು. ಹಾಗೆ ನಾವೇನು ದೇವರ ಸಾಮಗ್ರಿಯನ್ನು ನಾವು ತೊಳೆದು ಸ್ವಚ್ಛ ಮಾಡ್ತೀವೋ ಅದನ್ನು ತೊಳೆದು ಸ್ವಚ್ಛ ಮಾಡಿ ದೇವರ ಮನೆಯಲ್ಲಿ ಅದು ಶುಭ್ರವಾಗಿರುವಂಥ ಜಾಗದಲ್ಲೇ ಇಡಬೇಕಾಗತ್ತೆ. ಇನ್ನು ನಾವು ಜುಟ್ಟಿಲ್ದಿರುವಂಥ ತೆಂಗಿನಕಾಯಿಯನ್ನು ದೇವರ ಪೂಜೆಗಾಗಲಿ ಕಳಸಕ್ಕಾಗಲಿ ಬಳಸಬಾರ್ದು. ಇನ್ನು ನಾವು ಮಾಡ್ತಾ ಇರೋದು ಏನು, ಒಂದು ಸಲ ಇಟ್ಟಿದ್ದಂಥ ಎಲೆ, ಹೂವು, ಅಡಿಕೆ, ಬಾಳೆಹಣ್ಣನ್ನು ನಾವೇನು ದೇವರಿಗೆ ಅರ್ಪಣೆಯನ್ನು ಮಾಡ್ತೀವೋ ಆ ಅರ್ಪಣೆಯನ್ನು ಮಾಡಿದ ಮೇಲೆ ನೆಕ್ಸ್ಟು ಅದೇ ನೆಕ್ಸ್ಟ್ ಮಾರನೇ ಬೆಳಗ್ಗೆ ನಾವು ಪೂಜೆ ಮಾಡಿ ಮಾಡಬೇಕಾದ್ರೆ ಅದಷ್ಟನ್ನು ತೆಗೆದೇ ದೀಪವನ್ನು ಹಚ್ಚಬೇಕಾಗತ್ತೆ. ಯಾಕೆಂದರೆ ಒಂದು ಸಲ ಅರ್ಪಿಸಿದ ಮೇಲೆ ಮತ್ತೆ ಅದನ್ನೇ ಇಟ್ಟು ಪೂಜೆ ಮಾಡೋ ಹಾಗಿಲ್ಲ. ಇನ್ನು ಕಳಸವನ್ನು ಅಲಂಕಾರ ಮಾಡ್ತೀವಿ, ಕಲ ಕಳಸವನ್ನು ಸ್ಥಾಪನೆಯನ್ನು ಮಾಡ್ತೀವಿ. ಅದಾದಮೇಲೆ ಪದೇ ಪದೇ ಕಳಸವನ್ನು ಹೋಗಿ ಸರಿಪಡಿಸುವಂಥದ್ದು ಮಾಡಬಾರ್ದು. ಯಾಕೆ ಅಂದರೆ ಒಂದು ಸಲ ಪೂಜೆಯನ್ನು ಮಾಡಿದ ಮೇಲೆ ಅದು ದೇವತೆ ಇದ್ದಾಳೆ ಅಂತಲೇ ಅರ್ಥ ಆಗುತ್ತೆ. ಸೊ ಅರ್ಥ ಇರೋದ್ರಿಂದ ನೀವು ಪದೇ ಪದೇ ಹೋಗಿ ಕಳಸವನ್ನು ಅಲ್ ಅಲ್ಗಿಸ್ಬಾರ್ದು. ಇನ್ನು ನಾವು ಹೊಸಲಿಗೆ ಅಲಂಕಾರವನ್ನು ಮಾಡ್ತೀವಿ ಅರ್ಶಿನ ಕುಂಕು ಕುಂಕುಮದಿಂದ. ಯಾಕೆ ಅರ್ಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡ್ತೀವಿ ಅಂದರೆ, ನಮ್ಮಲ್ಲಿ ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ, ಹಾಗೆ ದೈವಿ ಕಳೆ ಹೆಚ್ಚಾಗಲಿ ಅನ್ನೋ ಒಂದು ಕಾರಣಕ್ಕೆ ಹೊಸಲಿಗೆ ನಾವು ಅರಿಶಿಣ ಕುಂಕುಮವನ್ನು ಇಟ್ಟು ನಾವು ಅಲಂಕಾರವನ್ನು ಮಾಡ್ತೀವಿ. ಹಾಗೆ ಲಕ್ಷ್ಮೀ ಸ್ವರೂಪವು ಅಂತ ಹೇಳಿ ನಾವು ಹೊಸಿಲ ಪೂಜೆಯನ್ನು ಮಾಡ್ತೀವಿ. ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. Thank you for watching.